ಬಗೆದಷ್ಟು ಬಯಲಾಗ್ತಾ ಇದೆ ಜೈಲಿನಲ್ಲಿರುವ ಅಕ್ರಮ. ಜೈಲಿನಲ್ಲಿ ಮೊಬೈಲ್ ಅಷ್ಟೇ ಅಲ್ಲ, ಕೇಳಿದ್ದು ಸಿಗುತ್ತೆ. ಎಣ್ಣೆ ಪಾರ್ಟಿ ಮಾಡಬಹುದು, ಡಾನ್ಸ್ ಮಾಡಬಹುದು, ಎಲ್ಲರೊಟ್ಟಿಗೆ ಕುಳಿತುಕೊಂಡು ಮೋಜು ಮಸ್ತಿ ಮಾಡಬಹುದು, ಏನು ಬೇಕಾದ್ರೂ ಸಿಗುತ್ತೆ. ಅಂಥದ್ದೊಂದು ದೃಶ್ಯ ಈಗ ಹರಿದಾಡ್ತಾ ಇದೆ. ಇದಕ್ಕೆ ನಿಜಕ್ಕೂ ಕೂಡ ನಾಚಿಕೆ ಪಡುವಂಥ ಸನ್ನಿವೇಶ ಇದು. ಇದು ಜೈಲೋ ರೆಸಾರ್ಟೋ ಅನ್ನುವ ರೀತಿಯಲ್ಲಿ ಬಗೆದಷ್ಟು ಬಯಲಾಗ್ತಾ ಹೋಗ್ತಾ ಇದೆ. ತಟ್ಟೆ ಹಿಡ್ಕೊಂಡು ಡ್ರಮ್ ಬಾರಿಸ್ಕೊಂಡು ಭರ್ಜರಿ ಸ್ಟೆಪ್ಸ್ ಹಾಕಿ ಮೋಜು ಮಸ್ತಿ ಖುಷಿಯಲ್ಲಿದ್ದಾರೆ. ಅದು ಹೇಳಿ ಕೇಳಿ ಎಲ್ಲರೂ ಒಂದೇ ಬ್ಯಾರಕ್ನಲ್ಲಿ ಜಮಾವಣೆಗೊಂಡಿದ್ದಾರೆ. ಅವರಿಗೆ ಕಬಾಬು ಸಿಗುತ್ತೆ, ಮಟನ್ನು ಸಿಗುತ್ತೆ, ಮತ್ತೊಂದು ಸಿಗುತ್ತೆ. ಜೈಲಿಗೆ ನಾನ್ ವೆಜ್ ಬೇಕಾದ್ರೂ ಸಿಗುತ್ತೆ, ಮೊಬೈಲ್ ಕೂಡ ಸಿಗುತ್ತೆ. ಡಾನ್ಸ್ ಮಾಡ್ಬೋದು, ಸೆಲ್ಫಿ ತೆಗೆದುಕೊಳ್ಬೋದು, ಸ್ಟೇಟಸ್ ಹಾಕ್ಬೋದು, ರೀಲ್ಸ್ ಮಾಡಬಹುದು, ಇನ್ಸ್ಟಾಗ್ರಾಮ್ ಓಪನ್ ಮಾಡಬಹುದು, ಯೂಟ್ಯೂಬ್ ನೋಡಬಹುದು, ಸಿನಿಮಾ ನೋಡಬಹುದು, ಇನ್ನೇನಿಲ್ಲ, ಎಲ್ಲವೂ ಇದೆ. ಖೈದಿಗಳಿಗೆ ಜೈಲಿನಲ್ಲಿ ರಾಜಾತಿಥ್ಯ ನೀಡ್ತಾ ಇರೋದು ಯಾರು? ಯಾಕೆ ಅಷ್ಟೊಂದು ವೀಕ್ ಆಗಿದೆಯಾ ನಮ್ಮ ಕಾರಾಗೃಹದ ವ್ಯವಸ್ಥೆ? ಅಷ್ಟೊಂದು ಸುಲಭವಾಗಿ ಅವರ ಕೈಗೆ ಮೊಬೈಲ್ಗಳನ್ನು ಹೇಗೆ ಕೊಡ್ಲಿಕ್ಕೆ ಸಾಧ್ಯ? ನೋಡ್ತಾ ಇದ್ದೀರಿ ದೃಶ್ಯಾವಳಿಗಳಲ್ಲಿ.